ಅದರಲ್ಲೂ ಕೃಷಿ ರಿಲೇಟೆಡ್ ಅಂತ ತಗೊಂಡ್ರೆ ಒಂದು ಸ್ವಲ್ಪ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಸೊ ನಿಮಗೆ ಅಭಿನಂದನೆಗಳು ಈ ಥರದೊಂದು ಪುಸ್ತಕವನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಿದ್ದಕ್ಕೆ.
Thank you.
ನಿಮ್ಮಿಂದ ಇನ್ನೂ ಒಳ್ಳೊಳ್ಳೆ ಪುಸ್ತಕಗಳು ಬರಲಿ. ಸೊ ಆಡಿಯನ್ಸು ಏನಾದರೂ ನಿಮ್ಮ ಕ್ವಶನ್ಸು ಡಿಸ್ಕಷನ್ಸ್ ಇದ್ದರೆ ದಯವಿಟ್ಟು ಕೇಳಿ.
ಆಡಿಯನ್ಸ್ ಬೇರೆ ಬೇರೆ ಸಂದರ್ಭದಲ್ಲಿ ಅದು ಹಳ್ಳಿಯ ಡೈನಾಮಿಕ್ಸ್ಗಳೇ ಬೇರೆ ಇರುತ್ತೆ.
ಹೌದು ಹೌದು,
ಸೊ ಅದನ್ನು ನಿಭಾಯಿಸೋದಕ್ಕೆ ಅಫ್ಕೋರ್ಸ್ ಒಂದೊಂದು ಹಳ್ಳಿಗಳಲ್ಲಿ ಒಂದೊಂದು ಜಾಗದಲ್ಲಿ ಅದರದೇ ಆದಂಥ.
ಕರೆಕ್ಟ್.
ಸೊ ನೀವು ಕಂಡ್ಕೊಂಡಂಥ ರೀತಿ ಹೇಗೆ?
ಯಾ, ಸೊ ಏನಾಯ್ತು ಅಂದರೆ ಅವಾಗ ಯಾರು ಜೊತೆಗಾರರಿಲ್ಲ ಅನ್ನೋ ಒಂದು ಇದು ಶುರು ಆಗ್ತಿತ್ತಲ್ಲ. ಈಗ ನಾನು ಇವರು ಇಬ್ಬರೇ ಇದ್ರೂ ಕೂಡ ನಾವಿಬ್ಬರೇ ಅನ್ಸೋದು, ಎಲ್ಲರೂ ಒಂದು ನಾವಿಬ್ಬರೇ ಅನ್ಸೋದು. ಸೊ ಕ್ರಮೇಣ ಏನಾಗಿ ಶುರು ಆಯಿತು ಅಂದರೆ ಇವನ್ ನಾಗಣ್ಣ ಕೂಡ ಆಫ್ಟರ್ ಸಮ್ ಟೈಮ್ ಹೋಗ್ಬಿಟ್ರು, ಅಂದರೆ ಊರಿಗೆ ಹೋಗ್ಬಿಟ್ರು. ಅವರು ಆರೋಗ್ಯ ಸರಿ ಇರಲಿಲ್ಲ. ಆಮೇಲೆ ಪಾಪ ಬಿದ್ದುಬಿಟ್ಟಿದ್ರು ಒಂದ್ಸಲಿ ಅವರು, ಬಿದ್ದು ಕಾಲೆಲ್ಲ ಮುರ್ಕೊಂಡಿದ್ರು. ಆಮೇಲೆ ನಾನು ಒಂಟಿ ಆಗ್ಬಿಟ್ಟಿದ್ದೆ ಅವಾಗ. ಒಂಟಿಯಾಗಿ ಒಬ್ಬನೇ ಹಿಂಗೆ ಭತ್ತ ಇದು ಮಾಡ್ಕೊಂಡು ಕೂತಿದ್ದೀನಿ ಅಷ್ಟೇ. ಇದರಲ್ಲಿ ಅವಾಗ ಒಬ್ರು ಸುನೀಲ್ ಅನ್ನೋರು ಸಿಕ್ಕರು, ಅವ್ರ ಬಗ್ಗೆನೇ ಬರ್ದಿದ್ದೀನಿ. ಹೀಗೆ ಅಲ್ಲಿ ಒಂದು ನಮ್ಮ ಟೀಮ್ ಅಲ್ಲಿ ಅವರೇ ಲೋಕಲ್ಲು ನಮ್ಮ ಫ್ರೀಕ್ವೆನ್ಸಿ ಮ್ಯಾಚ್ ಆಗೋರು ಪರಿಚಯ ಆಗಿ ಶುರು ಆದರು. ಅವಾಗ ನನಗೊಂಥರ ಕಾನ್ಫಿಡೆನ್ಸ್ ಬರೋಕ್ಕೆ ಶುರು ಆಯಿತು. ಓ, ನಮ್ಮ ಜೊತೆ ಇನ್ನೂ ಒಂದಿಷ್ಟು ಜನ ಇದ್ದಾರೆ ಅಂತ ಭಾವನೆ ಬಂದಾಗ ಹಾಗೆ ನಿಭಾಯಿಸಿದ್ವಿ. ಅಫ್ಕೋರ್ಸ್ ಆ ಪ್ರಕಾಶ್ ಭಟ್ ಸರ್ದು ಒಂದು ಇದರಲ್ಲಿ ಅವ್ರು ಅದನ್ನೇ ಹೇಳ್ತಾರೆ, ನಾವೆಲ್ಲ ಕಾರ್ಪೊರೇಟ್ ಲೈಫಲ್ಲಿ ಇಂದ ಹಳ್ಳಿಗಂತ ಹೋದವರು ಹಳ್ಳಿಗಳಲ್ಲಿ ನಮ್ಮಂಥರದವ್ರನ್ನೇ ಹುಡ್ಕಕ್ಕೆ ಶುರು ಮಾಡಿಬಿಡ್ತೀವಿ. ಮೇ ಬಿ ಅದೊಂದು ಸಮಸ್ಯೆ ಅಥವಾ ನಮ್ಮ ವೀಕ್ನೆಸ್ ಇರ್ಬೋದು, ಬಟ್ ಅವಾಗ ನಮಗೊಂದು ಸಮಾಧಾನ ಆಗುತ್ತೆ.
ಮತ್ತೊಂದು, ನೀವು ಅಡಿಕೆ ಬಗ್ಗೆನೂ ಬರೀತೀರಿ. ಅಂದರೆ ನಿಮಗೆ ತುಂಬ ಜನ ಹೇಳುವಂಥದ್ದು, ನಿಮ್ಗೆ ಒಳ್ಳೆ ಭೂಮಿ ಇದೆ, ನೀವು ಇದನ್ನೆಲ್ಲ ಮಾಡೋದ್ರ ಬದಲು ಅಡಿಕೆ ಮಾಡಿ, ನನಗೆ ವಾರಕ್ಕೆ 200 ರೂಪಾಯಿ ಕೊಡಿ, ವರ್ಷದ್ದು ಒಂದು ಎಕರೆ ಕೊಟ್ಬಿಡಿ, ನಾನು ನೋಡ್ಕೊಳ್ತೀನಿ ಅನ್ನುವಂಥ ಕಾಂಟೆಕ್ಸ್ಟಲ್ಲೆಲ್ಲ ನಿಮ್ಗೆ ಚರ್ಚೆ ಬರುತ್ತೆ.
ಅಡ್ಕೆನೆ ಮಾಡಿ. ಹೌದು ಹೌದು, ನಿಜ,
ನೆಲಮಂಗಲ ಬಿಟ್ಟು ಒಂಚೂರು ನಾವು ದಾಟ್ ಹೋಗಿದ ತಕ್ಷಣನೇ ಅವತ್ತು ಅಡಿಕೆ ಬಿಟ್ಟರು ನಂಗೆ ಬೇರೆ ಇನ್ನೇನು ಕಾಣಿಸ್ತಿಲ್ಲ.
ಕಾಣೋದೇ ಇಲ್ಲ
ಬಟ್ ನೀವು ಶಿರಸಿ ಆ ಭಾಗದ, ಅಂದರೆ ಎಸ್ಪೆಷಲಿ ಆ ಭಾಗದ ಅಡಿಕೆನೇ ಮುಖ್ಯವಾಗಿ ಇವತ್ತು ಬೆಲೆನೂ ಕೂಡ ಜಾಸ್ತಿ ಇದೆ.
ಅಡಿಕೆನೆ. ಹೌದು ಹೌದು
ಸೊ ಈ ಥರ ಸಂದರ್ಭದಲ್ಲಿ ನಿಮಗೆ ಒಂದು ಹೊರಗಿನ ಫೋರ್ಸ್ ಇದೆ, ಬಟ್ ನಿಮಗೆ ನೀವು ಹೇಗೆ ಪ್ರಿಪೇರ್ ಮಾಡ್ಕೊಂಡ್ರಿ ಅಂತ.
ಹೌದು
ಸಾವಯವ ಕೃಷಿ ಅದೆಲ್ಲ ಒಂದು ಕಡೆ, ಯಾಕಂದರೆ ಅದು ದುಡ್ಡು ಕೂಡ ಭಾಳ ಮುಖ್ಯ ಆಗ್ತದೆ.
ಹೌದು ಹೌದು, ಕರೆಕ್ಟ್.
ಸೊ ನಿಮಗೆ ನೀವು ಹೇಗೆ ಪ್ರಿಪೇರ್ ಮಾಡ್ಕೊಂಡ್ರಿ ಅನ್ನೋದು ನನಗೆ ಅದೊಂದು ಪ್ರಶ್ನೆ ಇದೆ.
ಹೌದು. ಸೊ ಅದು ಒಬ್ಬರು ನಮ್ಗೆ ಅಲ್ಲಿ ಹೆಗಡೆಯವರು ಹೇಳ್ತಾ ಇದ್ರು, ಸಾವಯವ ಕೃಷಿ ಅಂದರೆ ನೀವು ಸಾಯುವವ ಅಂತ. ನೀನು ಅಂದ್ರೆ ಅವರು ಹಳಬರು, 80 ವರ್ಷ ಅವ್ರಿಗೆ, ಅವರೇ ಸಾವಯವ ಕೃಷಿನ ಇದು ಮಾಡಿಬಿಟ್ಟಿದ್ದಾರೆ, ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ, ಆ ಥರ ಹೇಳೋರು ನನಗೆ. ಸೊ ಆದರೆ ನಾನು ಕೂಡ ಅಡಿಕೆ ವಿರೋಧಿನೇ, ಅಂದರೆ ಅಡಿಕೆ ಬೇಡ, ಮುಂದೊಂದು ದಿವಸ ಬರೀ ಅಡಿಕೆ ತಿನ್ನೋಕ್ಕಾಗುತ್ತಾ ಅನ್ನೋನು. ಆದರೆ ಅನಿವಾರ್ಯ ಕಾರಣಗಳಿಂದ ಅಡಿಕೆ ಒಂದು 2 ಎಕರೆ ಹಾಕಬೇಕಾಯ್ತು ನಾನು ಈಗ ಎರಡನೇ ಪಾರ್ಟ್ನಲ್ಲಿ. ಯಾಕಂದರೆ ಅಲ್ಲಿಯವ್ರಿಗೆ ನಾನು ಮಾಡೋ ಕೃಷಿ ಪದ್ಧತಿ ಒಂಥರ ಹಾಸ್ಯಾಸ್ಪದ. ನಾನು ಎಲ್ಲೋ ಒಂದು ತೆಗ್ಗು ತೆಗಿತೀನಿ, ಇಲ್ಲೊಂದು ಗಿಡ ಹಾಸ್ತೀನಿ, ಅಲ್ಲೊಂದು ಗಿಡ ಹಾಸ್ತೀನಿ ಅಂದರೆ, ಆಮೇಲೆ ನೀರಿದೆ, ನೀರನ್ನು ಬಳಸ್ಕೊತಾ ಇಲ್ಲ ಇವನು, ಆ ನೀರನ್ನು ನಾವು ಉಪಯೋಗಿಸ್ಕೊಳ್ಳೋಣ ಅನ್ನೋ ಒಂದು ಭಾವನೆ ಬರುತ್ತಿರೋದು ಕಾರಣ ಒಂದು. ಆಮೇಲೆ ಅಡಿಕೆಗೆ ಒಂದು ಬೆಲೆನೂ ಇದೆ ಅಲ್ಲ, ಮುಂದೊಂದು ದಿವಸ ನನಗೆ ರೆವೆನ್ಯೂ ಬಂದರೂ ಬರಲಿ ಅನ್ನೋ ಕಾರಣಕ್ಕೆ ನಾನು ಅರ್ಧ 4 ಎಕರೆಯಲ್ಲಿ ಅರ್ಧನ ಅಡಿಕೆ ಹಾಕ್ಬಿಟ್ಟೆ. ಯಾಕಂದರೆ ಜನರಿಗೆ ಗೊತ್ತಾಗಬೇಕಲ್ಲ, ಸೀರಿಯಸ್ ಆಗಿ ಏನೋ ಮಾಡ್ತಿದ್ದಾನೆ ಇವನು, ನಾನು ಅಲ್ಲಿ ನೆಲೆ ನಿಲ್ಲಲಿಕ್ಕೆ ಅನುಕೂಲ ಆಗಬಹುದು ಅನ್ನೋ ದೃಷ್ಟಿಯಿಂದ. ಆಮೇಲೆ ನಾನೇನು ಯಾರಿಗೆ ಒಂದು ಹೆಲ್ಪ್ ಕೇಳಿದೆ ಮಾಡೋಕ್ಕೆ, ಅವರು ಕೂಡ ಅಡಿಕೆಯನ್ನು ಕಂಫರ್ಟಬಲ್ ಆಗಿ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಅಡಿಕೆನೇ ಮೊರೆ ಹೋದೆ ಅನಿವಾರ್ಯ ಕಾರಣಗಳಿಂದ.
ಕಡೆ ಪ್ರಶ್ನೆ ನನಗಿರೋದಂದರೆ ಸಾವಯವ ಕೃಷಿ, ನಾನು ಮುಂಚೆ ಪರಿಚಯದಲ್ಲೂ ಅದು ಹೇಳಿದೆ, ಸಾವಯವ ಕೃಷಿ ಅಂದರೆ ದುಡ್ಡಿಲ್ದಿರೋ ಮಾಡಬೇಕು ಅನ್ನೋದು.
ಹಾಂ ಹಾಂ ಹಾಂ
ಬಟ್ ಆದರೆ ಇವತ್ತು ಸಾವಯವ ಕೃಷಿ ಹಾಗೆ ಉಳಿದಿಲ್ಲ. ಸೊ ತುಂಬ ಇನ್ಪುಟ್ಗಳ ಖರ್ಚು ಆಗ್ತಾ ಇದೆ.
ಹೌದು,
ಇದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಒಂದು ಲಾಂಗ್ ಟರ್ಮ್ ಪ್ಲ್ಯಾನ್. ಬಟ್ ನಿಮಗೇನು ಅನ್ನಿಸ್ತಿದೆ ಈಗ ಅದರಿಂದ?
ಕರೆಕ್ಟ್,
I mean ಈಗ ಯಾಕಂದರೆ ಈಗ ನಾವು ಯಾರೂ ಅದು ಬಿಸ್ನೆಸ್ ರೀತಿಯಲ್ಲಿ ನೋಡ್ತಿಲ್ಲ, ಬಟ್ ನಾವೀಗ 10 ರೂಪಾಯಿ ಹಾಕಿದ್ರೆ ಅಂದರೆ ಅಟ್ಲೀಸ್ಟ್ 10 ರೂಪಾಯಿ ಅವರು ವಾಪಸ್ ಬರಬೇಕಾಗಿರೋದು ಭಾಳ ಮುಖ್ಯ.
ಹೌದು, ನಿಜ,
ಯಾಕಂದರೆ ಇದು ಈಗ ನಮ್ಮನ್ನು ನೋಡಿ, ಈಗ ನಾನು ಭಾಳ ಮುಖ್ಯವಾಗಿ ಈಗ ಯೂಟ್ಯೂಬ್ ನೋಡಿ ಯಾರೋ 50 ಲಕ್ಷ ದುಡಿಬೋದು ಅಂದ್ರೆ, 50 ಲಕ್ಷ ದುಡಿಬೇಕು ಅಂದರೆ 1 ಕೋಟಿ ರೂಪಾಯಿ ಬಂಡವಾಳ ಹಾಕಿರ್ಬೇಕು ಫಸ್ಟ್ ಆಫ್ ಆಲ್. ಸೊ ಆ ರೀತಿಯಲ್ಲಿ ಇರ್ಬೇಕಾದ್ರೆ ಈಗ ತುಂಬ ಜನ ಕೃಷಿಗೆ ಬರಬೇಕು ಅನ್ನುವಂಥದ್ದಿದೆ. ಲಾಸ್ಟ್ ಟೈಮ್ ಇದೇ ಇದರಲ್ಲಿ ನಾವು ಪರ್ಮಾಕಲ್ಚರ್ ಬಗ್ಗೆ ಮಾಡಿದ್ವಿ.
ಹೌದು,
ಸೊ ಪರ್ಮಾಕಲ್ಚರ್ ಬಗ್ಗೆ ಒಂದು ಕಪಲ್ ಬಂದಿದ್ರು, ನಾವು ನಮ್ಮ ಊರಿಗೆ ಹೋಗ್ಬೋದಾ ಅನ್ನುವಂಥದ್ದು ಅವ್ರ ಪ್ರಶ್ನೆ ಇದೆ. ಸಾವಯವ ಕೃಷಿ ಮಾಡ್ಬೋದಾ ಅನ್ನೋ ಸುಸ್ಥಿರ ಹೋಗ್ಬೋದು. ಸೊ ಈಗ ವಾಪಸ್ ಈಗ ಹಳ್ಳಿಗೆ ಹೋಗಬೇಕು ಅಂತ ಇರೋರಿಗೆ ನಿಮ್ಮ ಏನಿದೆ, ನಿಮ್ಮ ಸಜೆಷನ್ ಏನಿದೆ?
ಹ್ಞೂ ಹೌದು. ಈಗ ನಾನು ಕೂಡ ಇನ್ಪುಟ್ ಕಾಸ್ಟ್ ಕಡಿಮೆ ಮಾಡ್ಕೊಂಡೇ ಮಾಡ್ತಿರೋದಲ್ಲಿ, ತುಂಬ ಗೊಬ್ಬರ ಹಾಕಿಲ್ಲ ಇನ್ನೂ ನಾನು. ಯಾಕೆಂದರೆ ನಾನು ಸ್ಯಾಟಲೈಟ್ ಟೆಸ್ಟಲ್ಲಿ ಗೊತ್ತಾಯಿತು ನನ್ನ ಸಾಯಿಲ್ ಕಾರ್ಬನ್ ಚೆನ್ನಾಗಿದೆ, ಅಂದರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಬೇಕು. ಆಮೇಲೆ ನೈಟ್ರೋಜನ್ ಇದೆ, ಫಾಸ್ಫರಸ್ ಇದೆ, ಪೊಟ್ಯಾಷಿಯಮ್ ಇದೆ. ನಾನೇನು ಹಾಕೋದು ಬೇಡ ಅಂತ ನಾನು ಕಳೆಗಳನ್ನೆಲ್ಲ ಹಾಗೆ ಬಿಟ್ಟಿದ್ದೀನಿ, ಗೊಬ್ಬರ ಗಿಡಗಳನ್ನು ಹಾಕಿದ್ದೀನಿ, ಅದನ್ನೇ ಕಡ್ದು ಕಡ್ದಲ್ಲಿ ಹಾಕ್ತಾಯಿದ್ದೀನಿ. ಸೊ ನನಗೆ ಏನೇನು ತಿಳಿದಿದೆ ಅದ್ರ ಪ್ರಕಾರ ನಾನು ಸಾಯಿಲ್ ಕಾರ್ಬನ್ ಅವನ್ನೆಲ್ಲ ಹೆಚ್ಚಿಗೆ ಮಾಡ್ತಿದ್ದೀನಿ, ತುಂಬ ಕಡಿಮೆ ಖರ್ಚಲ್ಲಿ. ಸೊ ಮಾಡ್ಬೋದು ಅನ್ಸುತ್ತೆ. ಆಮೇಲೆ ಹ್ಯೂಮಿಸಾನ್ ಅಂತ ಅದನ್ನ ಬಳಸ್ತೀನಿ. ಹ್ಯೂಮಿಸಾನ್ ಅನ್ನೋ ಒಂದು ಪ್ರಾಡಕ್ಟ್ ಇದೆ, ಅದರಲ್ಲಿ ಅವರು ಆ ಒಂದು ಹ್ಯೂಮಿಕ್ ಆ್ಯಸಿಡ್ ಬೇಸ್ಡ್ ಪ್ರಾಡಕ್ಟ್ ಅದು. ಅದರಿಂದ ಇದು ಜಾಸ್ತಿ ಆಗುತ್ತೆ, ನೀರು ಹಿಡಿದುಕೊಳ್ಳುವಂಥ ಶಕ್ತಿ ಜಾಸ್ತಿ ಆಗುತ್ತೆ. ಆಮೇಲೆ ಬಯೋಚಾರ್ ಬಗ್ಗೆ ಒಂದಿಷ್ಟು ಮಾಡ್ತಾಯಿದ್ದೀನಿ ಪ್ರಯೋಗಗಳನ್ನು. ಈ ಥರ ಎಲ್ಲ ಮಾಡಿ ಮಾಡಿ ಕಡಿಮೆ ಇನ್ಪುಟ್ಸು, ಕಡಿಮೆ ನೀರು ಬಳಸಿ ಬಳಸಿ ಮಾಡುವಂಥ ಒಂದು ವಿಧಾನಗಳನ್ನು ಕಂಡ್ಕೋತಾ ಇದ್ದೀನಿ. ನಾ ಯಾವುದಕ್ಕೂ ಒಂದಕ್ಕೇ ಬೆನ್ನತ್ತಿ ಹೋಗ್ತಾ ಇಲ್ಲ. ಇದು ಜೀವಾಮೃತ ಅಷ್ಟೇ ಬಳಸಬೇಕು ಅಂತ ಇಲ್ಲ. ವೇಸ್ಟ್ ಡಿಕಂಪೋಸರು ಬಳಸ್ತಾ ಇದ್ದೀನಿ, ಯಾವುದನ್ನು ಅತಿಯಾಗಿ ಮಾಡ್ತಾ ಇಲ್ಲ. ವೇಸ್ಟ್ ಡಿಕಂಪೋಸರು ಅತಿ ಆದರೆ ಅದು ಸಮಸ್ಯೆ ಅಂತ ಕಂಡುಕೊಂಡೆ. ಸೊ ಬಯೋಚಾರು ಈ ಥರ ಇಂಟಿಗ್ರೇಟೆಡ್ ಮಾಡಿಕೊಂಡು ಅಬ್ಸರ್ವೇಷನ್ ಮಾಡಿ. ಈ ಫುಕುವೋಕ ಹೇಳ್ತಾರೆ, ನಿನ್ನ ಜಮೀನೇ ಬೇರೆ, ಅದನ್ನೇ ನೋಡ್ಕೊಂಡು ನೋಡಿಕೊಂಡು ನೀನು ಅದನ್ನು ಮಾರ್ಪಾಡುಗಳನ್ನು ಮಾಡಬೇಕು ಅಂತ. ಎಲ್ಲೆಲ್ಲಿ ಚೆನ್ನಾಗಿ ಬೆಳೀತಿದೆ ಅಲ್ಲಿ ಏನೂ ಮಾಡ್ತಾ ಇಲ್ಲ, ಚೆನ್ನಾಗಿ ಎಲ್ಲಿ ಬೆಳೀತಾ ಇದೆ ಅಲ್ಲಿ ಬೆಳೀತಾ ಇಲ್ಲ ಅಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸಣ್ಣ ಸಣ್ಣ ಇನ್ಪುಟ್ಸ್ಗಳನ್ನು ಕೊಡ್ತಾ ಇದ್ದೀನಿ ಅಷ್ಟೇ.
ಬೇರೆ ಏನಾದ್ರು ಪ್ರಶ್ನೆ ಕೇಳ್ಬೋದು.
ಇನ್ನೊಂದು ಪ್ರಶ್ನೆ ಸರ್,
ಹಾಂ,
ಈಗ ಆರ್ಗ್ಯಾನಿಕ್ ಇತ್ತೀಚೆಗೆ ತುಂಬ ಬೆಳೀತಾ ಇದ್ದಾರೆ.
ಹೌದು,
ಭಾಳಷ್ಟು ಜನರ ಸಮಸ್ಯೆಯನ್ನು ನಾವು ಗಮನಿಸಿದಂಗೆ ಮಾರ್ಕೆಟಿಂಗ್ ಬೆಳೆದಿರೋದು ಹೆಂಗೆ ಗ್ರಾಹಕರಿದ್ದಾರೆ, ಬಟ್ ತಲುಪಿಸೋದೇ ಭಾಳ ದೊಡ್ಡ ಸಾಹಸ ಅಂತ ಭಾಳಷ್ಟು ಜನ ಹೇಳ್ತಿದ್ದಾರೆ.
ಹಾಂ, ಹೌದು ಹೌದು.
ಆ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನಗಳಾಗ್ತಾ ಇದೆಯಾ?
ಹಾಂ, ನನಗೆ ಕೇಳಿದರೆ ತಲುಪಿಸೋದು ತುಂಬ ಸುಲಭ ಈಗ. ಯಾಕಂದರೆ ನಮ್ಮ ಹತ್ರ ಯೂಟ್ಯೂಬ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ನಾನು ಆಗಲೇ ಹೇಳ್ತಾ ಇದ್ನಲ್ಲ, ಈ ಯೂಟ್ಯೂಬಲ್ಲಿ ನಾನು ಗೊಬ್ಬರ ಗಿಡದ ಬಗ್ಗೆ ಒಂದು ವೀಡಿಯೋ ಮಾಡಿದೆ. ತುಂಬ ಅಂದರೆ ಕ್ವಾಲಿಟಿ ಅದನ್ನ ಈಗ ನನಗೆ ನೋಡೋಕ್ಕಾಗಲ್ಲ. ನಾನು ಮಾತಾಡಿದ್ದನ್ನು ಹಿಂಗೆ ಹಿಂಗೆ ನೋಡ್ಕೊಂಡು ಮಾತಾಡಿದ್ದೀನಿ, ಆ ಒಂದು ಇದು ಇಲ್ಲ, ಮೈಕ್ ಇಲ್ಲ. ಆದರೆ ಇಲ್ಲಿವರೆಗೂ ನನಗೆ ಎಷ್ಟೋ ಜನ ಕಾಲ್ ಮಾಡಿ ಗೊಬ್ಬರ ಗಿಡ ಸಸಿ ಕೊಡಿ ಅಂತ. ನಾನು ಗೊಬ್ಬರ ಗಿಡ ಸಸಿಗಳನ್ನೇ ಸರಿಯಾಗಿ ಮಾಡಿ ಮಾರಿದರೆ ಎಷ್ಟೋ ಲಕ್ಷ ಗಳಿಸ್ಬಿಟ್ಟಿರ್ತಿದ್ದೆ ಅನ್ಸುತ್ತೆ, ಅಷ್ಟು ಪವರ್ಫುಲ್ ಇದೆ. ಮೊನ್ನೆ ಜೇನು ಕೃಷಿ ಬಗ್ಗೆ ಮಾಡಿದೆ. ಈ ಸುಬ್ರಹ್ಮಣ್ಯ ಅವ್ರದ್ದು ಜೇನು ಕೃಷಿ ಮಾಡ್ತಾರೆ ಅವರು, ಜೇನು ಕಲಿಸ್ತಾರೆ, ಜೇನು ಸಾಕಾಣಿಕೆ. ಅದ್ರ ಬಗ್ಗೆ ವಿಡಿಯೋ ಮಾಡಿದ್ರೆ ನನಗೆ ಎಷ್ಟು ಕಾಲ್ ಬರ್ತಿದೆ, ಜೇನು ಪೆಟ್ಟಿಗೆ ಕೊಡಿ, 3 ಬೇಕು, 10 ಬೇಕು. ಮಾರ್ಕೆಟಿಂಗ್ ತುಂಬ ಸುಲಭ ಈಗ.
ನಾವು ಅದನ್ನು ಎಕ್ಸ್ಪ್ಲೋರ್ ಮಾಡ್ತಿಲ್ಲ. ತುಂಬ ಜನ ರೈತರಿಗೆ ಅದು ಗೊತ್ತಿಲ್ಲ ಅನ್ಸುತ್ತೆ. ಅವ್ರಿಗೆ ಎಷ್ಟೋ ಜನಕ್ಕೆ ಹೇಳ್ತೀನಿ ನಾನು, ಯೂಟ್ಯೂಬ್ ಒಂದು ಚಾನಲ್ ಮಾಡ್ಕೊಳ್ಳಿ, ನಿಮ್ಗೆ ಹೆಂಗೆ ಮಾಡೋದು ಕಲಿಸ್ಕೊಡ್ತೀನಿ ನಾನು ಅಂತ. ಆ ಥರ ಅಂತ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ ಈಗ, ರೈತರ ನೆಕ್ಸ್ಟ್ ಜನ್ರೇಷನ್ ಇದಾರಲ್ಲ. ಮೊನ್ನೆ ಅವರು ಸಿಕ್ಕಿದ್ರು, ನಾನು ಕೆಲಸ ಮಾಡಕ್ಕೆ ಬಂದಿದ್ರು ಅವರು. ನಾನೇನು ಅನ್ಕೊಂಡೆ, ಅವ್ನೇನು ಪಾಪ PUC ಓದಿದ್ದೀನಿ ಅಂತ, ಏನೂ ಗೊತ್ತಿಲ್ಲ ಅವನಿಗೆ ಅಂತ. ಅದರ ಒಂದೇ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಹೋರಿ ಹಬ್ಬದ ಬಗ್ಗೆ ಅವನು ಇದು ಮಾಡ್ತಾನೆ ರೀಲ್ಸು. ಸೊ ಮಾರ್ಕೆಟಿಂಗ್ ಸುಲಭ ಅನ್ಸುತ್ತೆ ನನಗೆ. ಆಮೇಲೆ ಬೆಂಗಳೂರಲ್ಲಂತೂ ಗ್ರಾಹಕರು ಅರ್ಧಕ್ಕರ್ಧ ಗ್ರಾಹಕರು ಅಲ್ಲೇ ಇಲ್ಲೇ ಇದ್ದಾರೆ, ಅಥವಾ ಪೂರ್ತಿ ಗ್ರಾಹಕರು ಇಲ್ಲೇ ಇದ್ದಾರೆ ಅನ್ಸುತ್ತೆ. ಸೊ ಆರಾಮಾಗಿ ತಲುಪಿಸ್ಬೋದು.
ಈಗ ನೀವು ನಮ್ಮ ಪ್ರಾಂತ್ಯದಲ್ಲಿ ಕೃಷಿ ಮಾಡೋದ್ರಿಂದ ನೀವು ಅನಾನಸ್ ಬೆಳೆ ಏನಾದ್ರು ಪ್ರಯತ್ನ ಪಟ್ಟಿದ್ರ? ಯಾಕಂದ್ರೆ ಆ ಕಡೆ ಜಾಸ್ತಿ ಇಲ್ಲ, ನಮ್ಮ ಕಡೆ ಅದೇ ಜಾಸ್ತಿ.
ಇಲ್ರಿ, ಅದು ಟ್ರೈ ಮಾಡಲಿಲ್ಲ, ಪ್ರಯತ್ನ ಮಾಡಲಿಲ್ಲ.
ಮತ್ತು ಅರಶಿನ ಮಾಡಲಿಲ್ಲ.
ಯಾಕಂದರೆ ಅದಕ್ಕೆ ತುಂಬ ಕೆಲಸ ಜಾಸ್ತಿ ಅನ್ನಿಸ್ತು ನನಗೆ ಅವಾಗ, ಅಥವಾ ಯಾರೂ ನಮ್ಗೆ ಗೈಡ್ ಮಾಡೋಕ್ಕೆ ಬರಲಿಲ್ಲ ಅನ್ಸುತ್ತೆ.
ಹ್ಞೂ ಹ್ಞೂ
ಸೊ ಮಾಡಲಿಲ್ಲ.
ಈಗ ಯಾರೇ ಇದ್ರು ಅನಾನಸ್ ಜಾಸ್ತಿ ಬೆಳೆಸ್ತಾರ, ಅದು ನಿಮಗೆ ಗಮನಿಸ್ತೀನಿ.
ಹೌದೌದು ಹೌದು. ನಾನು ಬಹುಶಃ ಅಡಿಕೆ ಜೊತೆಗೆ ಬೆಳಿಬೋದೇನೋ ಅಂತ ಅನ್ಕೊತಾ ಇದ್ದೀನಿ ಮುಂದೆ, ಗೊತ್ತಿಲ್ಲ.
ಹಾಂ, ಹೌದು. ಹಾಂ, ಅದು ಒಳ್ಳೆ ಬೆಳೆ, ನಮ್ಮ ಆ ಕಡೆ ಮಣ್ಣಿ ಭಾಳ ಹೊಂದಂಥ ಬೆಳೆ ಅಂತ ಇದು ಮಾಡಿ.
ಹೌದು ಹೌದು ಹೌದು. ಆಮೇಲೆ ಅಲ್ಲಿ ಒಳ್ಳೆ ಇದನ್ನು ಮಾಡ್ತಾರೆ, ಅದು ವ್ಯಾಲ್ಯೂಯೇಷನ್ ಮಾಡಿದ್ದಾರೆ, ತುಂಬ ಫೇಮಸ್ ಅಲ್ಲ, ಪಲ್ಪ್ ಮಾಡ್ತಾರೆ.
ಹೌದು ಹೌದು ಸರ್. ಹಾಂ, ಇಡೀ ಇಂಡಿಯಾದಲ್ಲೇ ಫೇಮಸ್ ಬನಾನಸ್, ಬನವಾಸಿ ಅನಾನಸ್ ಅಂತ ಫೇಮಸ್.
ಹೌದು ಹೌದು ಹೌದು.
ಹಾಗೆ.
ನಮಸ್ಕಾರ, ತುಂಬ ಚೆನ್ನಾಗಾಯಿತು ಕಾನ್ವರ್ಸೇಷನ್ನು.
ಸರಿ ಸರಿ.
ಸೊ ನಿಮ್ಮ ಊರು ಲಕ್ಷ್ಮೇಶ್ವರ ಅಂತ ಹೇಳಿದ್ರಿ, ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ.
ಬಟ್ ಆದರೆ ನೀವು ಜಾಗ ತೊಗೊಂಡಿದ್ದು ಸಿರ್ಸಿ ಹತ್ರ.
ಹೌದೌದು
ಸೊ ಈ ಡಿಸಿಷನ್ ಯಾಕೆ ಮಾಡಿದೆ? ಯಾಕಂದರೆ ನಮ್ಮೂರು ನಮಗೆ ಚೆನ್ನಾಗಿ ಗೊತ್ತಿರುತ್ತೆ, ಸೊ ಜಾಗ ಅಲ್ಲಿ ತೊಗೊಂಡ್ರೆ ಚೆನ್ನಾಗಿ ಸಪೋರ್ಟ್ ಇರುತ್ತೆ, ಅಥವಾ ನಮ್ಮ ಜಾಗ ನಮ್ಮೂರು ಅಂತ.
ಹೌದು. ಹಾಂ ಹಾಂ
ಬಟ್ ನೀವು ತುಂಬ ದೂರ ಬಂದು ಮಲೆನಾಡಲ್ಲಿ, ಬಯಲುಸೀಮೆಯಿಂದ ಬಂದು ಮಲೆನಾಡಲ್ಲಿ ಮಾಡಿದ್ರಿ.
ಹೌದು.
ಸೊ ಏನು ಉದ್ದೇಶ ಅಂದರೆ ಏನು ಅದಕ್ಕೆ?
ಉದ್ದೇಶ ಏನಂದರೆ ಅಲ್ಲಿ ಆ ಸಂಬಂಧ, ನನ್ನ ಮಾವನ ಮನೆ ಸಿರ್ಸಿ.
ಹ್ಞೂ ಓ
ಸೊ ಅಲ್ಲಿ ಹೇಳಿಟ್ಟಿದ್ದೆ ನಾನು ಅಲ್ಲಿ ಅವ್ರಿಗೆ, ಏ ಯಾರೋ ಹೊಲ ಇದ್ರೆ ನೋಡ್ರಿ ಅಂತ.
ಓಕೆ, ಹಾಂ ಹಾಂ,
ಅವಾಗ ಇವ್ರ ಕಸಿನ್ ಒಬ್ನು ನೋಡಿ ಹೇಳಿದ.
ಓಕೆ ಓಕೆ.
ಸೊ ನಾನು ಅಂದ್ಕೊಂಡೆ ಅಲ್ಲಿ ಒಂದು ದಿವಸ ಹೋಗ್ಬೋದು, ಹೆಂಡ್ತಿ ಬರ್ಬೋದು ಅಲ್ಲಿಗೆ, ಯಾಕಂದ್ರೆ ಹತ್ರ ಅಲ್ಲ ತವ್ರ ಮನೆ ಅಂತ. ಬಟ್ ಅವ್ರಿಗೆ ಹೇಳ್ತಾಳೆ ಹೋಗೋದು ಬೇಡ ಅಂತ,
<laughs>
ಹಾಗೆ ತಗೊಂಡಿದ್ದೆ. ಆಮೇಲೆ ಅದು ಅಲ್ಲಿ ಏನು ಇನ್ನೊಂದು ಏನು ನನಗೆ ವಿಶೇಷ ಅನ್ನಿಸ್ತಂದ್ರೆ, ಅಲ್ಲಿ ಮಾತಾಡೋ ಆಕ್ಸೆಂಟು ಭಾಷೆ ಎಲ್ಲ ನಮ್ಮ ಥರ ಉತ್ತರ ಕನ್ನಡ.
ಹ್ಞೂ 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 ಹ್ಞೂ
ಅಲ್ಲಿಂದ ಮುಂದೆ ಹಾವೇರಿ ಬರುತ್ತೆ, ಬಯಲುಸೀಮೆ.
ಹ್ಞೂ ಹ್ಞೂ ಮಲೆನಾಡು.
ಈ ಕಡೆ ಹೋದರೆ ಮಲೆನಾಡು. ಸೊ ಅರೆ ಮಲೆನಾಡದು, ಅದಕ್ಕೆ ಖುಷಿ ಆಯ್ತು ನನಗೆ.
ಹ್ಞೂ ಹ್ಞೂ. Okay, thank you.
ಬೇರೆ ಏನಾದ್ರು ಪ್ರಶ್ನೆ ಇದ್ರೆ ಮಾತಾಡ್ಬೋದು.
ಅಥವಾ ನಿಮ್ಮ ಅನುಭವಗಳಿದ್ರೆ ಹೇಳಿ.
ಇಲ್ಲ, ಅನುಭವ ಏನಿಲ್ಲ. ಈಗ ನೀವು ಅಡಿಕೆ ಹಾಕಿದ್ದೀನ ಅಂತ ಹೇಳಿದ್ರಲ್ವ, ಈಗ ಅಡಿಕೆ ಮಧ್ಯೆ ಎರಡು ಇರೋದೇ ಈಗ ಈಗೆಲ್ಲ ಸಣ್ಣ ಪುಟ್ಟ ರೈತರುಗಳೇ ಇರ್ತಾರೆ, 1 ಎಕರೆ, ಅರ್ಧ ಎಕರೆ, 2 ಎಕರೆ.
ಹಾಂ, ಹೌದು
ಸೊ ಈಗ ಇಂಟ್ರೆಸ್ಟ್ ಇರೋರು, ಈಗ ನಮ್ಮದು ಊರಲ್ಲೂ 2 ಎಕರೆ, 1 ಎಕರೆ, 2 ಎಕರೆ ಇದೆ.
ಹೌದು ಹಾಂ
ಸೊ ಈಗ ಸ್ವಲ್ಪ ಅಡಿಕೆ ಹಾಕಿದ್ದೀವಿ. ಅದ್ರ ಮಧ್ಯೆ ಈಗ ಅಡಿಕೆ ಅಂದ್ರೇ ಈಗ 5 ವರ್ಷ ಕಾಯಬೇಕು. ಇವನ್ 5 ವರ್ಷಕ್ಕಾದ್ರೂ ಅದ್ರ ಇನ್ಕಮ್ ಬರೋದೂ 2 ಎಕರೆಗೆ ನಾವೀಗ ಅದ್ರ ಮೇಲೆ ಅವಲಂಬಿತ ಆದರೆ ಅದು ಕಷ್ಟ.
ಹೌದು, ಕಷ್ಟ.
ಸೊ ಅದ್ರ ಮಧ್ಯೆ ಇಂಟರ್ ಕ್ರಾಪ್ ಥರ ಏನು ಮಾಡ್ಬೋದು ಅಂದರೆ
ಹಾಂ ಹಾಂ, ಅದೇ ಅದು ಇದು ಮೆಣಸು ಬೆಳೆದಾದ್ರೂ ಕಾಯಬೇಕು ಅದು ಎತ್ತರ ಆಗೋಕ್ಕೆ. ಸೊ ಇಂಟರ್ ಕ್ರಾಪ್ ಥರ ನನಗೆ ಸದ್ಯಕ್ಕೆ ಬನಾನ ಒಂದೇ. ಈಗ ಎರಡು ವರ್ಷ ತುಂಬ ಒಳ್ಳೆ ಬಾಳೆಹಣ್ಣಂತೂ ಸಿಗುತ್ತೆ.
ರೇಟ್.
ಆಮೇಲೆ ನುಗ್ಗೆ ಹಾಕ್ಬೋದು ಅನಿಸುತ್ತೆ.
ಹ್ಞೂ.
ನಾನು ಹಾಕಿಲ್ಲ, ಆದರೆ ನುಗ್ಗೆ ಹಾಕ್ಬೋದು. ಬಟ್ ಈಗ ಸದ್ಯಕ್ಕೆ ನನಗೆ ಬನಾನ ಫಲಾನು ಬರ್ತಾಯಿದೆ. ನಾನು ಇನ್ನೂ ಮುತುವರ್ಜಿ ವಹಿಸಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದೇನೋ.
ಅದೊಂದೇ ಆಪ್ಷನ್ ನನಗೆ ಅನಿಸ್ತಾ ಇದೆ. ಬಟ್ ಇದು ಅರಿಶಿನ ಎಲ್ಲ ಹಾಕ್ಬೋದು ಸ್ವಲ್ಪ.
ಅರಿಶಿನ ಅಂದರೆ ನಮ್ಮ ಕಡೆ ಎಲ್ಲ ನೀರಿನ ಪ್ರಾಬ್ಲಮ್ ಇಲ್ಲ, ದಾವಣಗೆರೆ ಸೈಡು ಇದೆ.
ಹಾಂ ಹಾಂ ಹಾಂ,
ಸೊ ಆದರೆ ಬಟ್ ಏನಂದರೆ ಮೇಂಟೆನೆನ್ಸ್ ಕಮ್ಮಿ, ಜನ ಸಿಗಲ್ಲ, ಲೇಬರ್ಸ್ ಇಲ್ಲ.
ಹೌದು
ಸಿಟಿಗೆ ಹತ್ರ ಆಗಿರೋದ್ರಿಂದ ಯಾರೂ ಲೇಬರ್ಸು ಸಿಗಲ್ಲ.
ಹೌದು.
ಸೊ ಅದು ಕಮ್ಮಿ ಮೇಂಟೆನೆನ್ಸು, ಬಟ್
ಕಮ್ಮಿ ಮೇಂಟೆನೆನ್ಸ್ ಅಂದರೆ ಬನಾನಾನೇ ಅನಿಸುತ್ತೆ.
<laughs>
ಆಮೇಲೆ ನಾವು ವ್ಯಾಲ್ಯೂ ಎಡಿಷನ್ ಮಾಡಿದ್ರೇ ಸಕ್ಸಸ್ ಆಗ್ತೀವಿ ಅನ್ಸುತ್ತೆ. ಈಗ ನಾನು G9 ಮಾಡಿದ್ದು ಅದರಲ್ಲಿ ಚಿಪ್ಸ್ ಮಾಡ್ಬೋದು ತುಂಬ ಚೆನ್ನಾಗಿ.
ಹೌದು. ಹ್ಞೂ.
ನಾವು ಚಿಪ್ಸ್ ಮಾಡೋ ಥರ ಆದರೆ ಬ್ಯೂಟಿಫುಲ್ ಇದು ಅನಿಸುತ್ತೆ ಅದು.
ಚೂರು. ಹೌದು.
ಸುಮ್ಮನೆ ಬಾಳೆಹಣ್ಣೆಲ್ಲ ಮಂಡಿಗೆ ಹೋಗಿ ಮಾರೋದ್ರಲ್ಲಿ ಅರ್ಥ ಇಲ್ಲ.
ಅವೆಲ್ಲ ತುಂಬ ಸಮಸ್ಯೆ.
ಅಲ್ಲ, ನಮ್ಮ ಹೊಲದ ಇದನ್ನು ನಾವೇ ಕಂಡ್ಕೋಬೇಕಷ್ಟೆ.
ಹಾಂ.
ನಮ್ಮ ಫಾರ್ಮುಲಾ ನಮ್ಮದು ಅಷ್ಟೇ.
ಹೌದು.
ನಾನು ಮಾಡಿದ್ದನ್ನೇ ನೀವು ಮಾಡಿ ಅಂತ ಹೇಳೋದು ಅದು ಹುಚ್ಚತನ ಅಷ್ಟೇ.
ಹೌದು ಹೌದು.
ನನ್ನ ಹೆಸರು ರಾಘವೇಂದ್ರ ಅಂತ.
ಸರ್ ಹಾಂ ಸರ್,
ಸೊ ನನ್ನ ಅನುಭವ ಪ್ರಕಾರ ನಾನೇನು ನಂದು 2 ಎಕರೆ ಜಾಗ ಇದೆ ರಾಮನಗರ ಹತ್ರ, ಬಟ್ ಅಲ್ಲೇನು ತುಂಬ ಏನು ನಾನು ಮಾಡಿಲ್ಲ. ಮಾವಿನ ಮರ ಇದೆ, ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ.
ಓಕೆ
ಈಗ ಒಂದು ಪ್ಲ್ಯಾನ್ ಮಾಡಿ ಒಂದು 2-3 ವರ್ಷದಲ್ಲಿ ಒಂದು ಒಳ್ಳೆ ತೋಟ ಮಾಡಬೇಕಂತ ಒಂದು ಪ್ಲ್ಯಾನಲ್ಲಿದೆ. ಬಟ್ ನಾನು ತಿಳ್ಕೊಂಡಿದ್ದು, ನಾವು ಫಸ್ಟ್ ಏನು ಮಾಡಬೇಕಂದ್ರೂ ಆ ಒಂದು ಗಿಡ ಬೆಳೆಸ್ಬೇಕು. ಈಗ ಒಂದು ಚೆಂಡು ಬೆಳಿಬೇಕು ನಾನು 1 ಎಕರೆ ಅಥವಾ ಅರ್ಧ ಎಕರೆ ಅಂದರೆ, ಫಸ್ಟ್ ಒಂದು ನಾವು ಚೆಂಡುವಿನ ಗಿಡ ಬೆಳೆದ್ಬಿಟ್ಟು ಅದು ಹೇಗೆ ಬರುತ್ತೆ ಗ್ರೋ ನೋಡಿಬಿಟ್ಟು ಅದನ್ನು ನೆಕ್ಸ್ಟ್ ಒಂದು 50 ಗಿಡ ಹಾಕಿ ಆಮೇಲೆ 100 ಗಿಡ.
ಹೌದು
ಯಾಕೆ ನಾನು ಬೇಸಿಕ್ ನಾನು ಫುಡ್ ಇಂಡಸ್ಟ್ರಿ ನಂದು.
ಹೌದು ಸರ್,
ಸೊ ನಮ್ಮಲ್ಲಿ ರಿಸರ್ಚ್ ಅನ್ನೋದು ನಾವು ಮಾಡ್ತಾನೆ ಇರ್ತೀವಿ. ಅದೇ ರೀತಿ ನಾವು ಈ ಕೃಷಿನಲ್ಲಿ ಏನಾಗಿದೆ ಅಂದರೆ ಸರಿಯಾದ ಅನುಭವ ಯಾರಿಗೂ ಇಲ್ಲ. ಈಗ ಏನಾಗ್ತದೆ, ನಮ್ಮ ತೋಟದಲ್ಲಿ ಏನೋ ಒಂದು ಮಾಡ್ತೀನಿ ಅಂತ ಹೋದರೆ ಹತ್ತಾರು ಜನ ಬಂದು ಐಡಿಯಾ ಕೊಡ್ತಾರೆ.
ಹೌದೌದು.
ಸೊ ಈಗ ನಾ ಏನು ಮಾಡ್ತೀನಿ, ನಾನು ಗೇಟ್ ತೋಟ ಒಳಗೆ ಹೋದ ತಕ್ಷಣ ಗೇಟ್ ಬೀಗ ಹಾಕೊಂಡ್ಬಿಟ್ಟು ನಾನು ಪಾಡಿ ಒಳಗಡೆ ಹೋಗಿ ಕೆಲಸ ಮಾಡ್ತೀನಿ. ಅವಾಗ ಏನಾಗುತ್ತೆ ಅಂದರೆ ಹತ್ತಾರು ಜನದ ಐಡಿಯಾ ಸಿಗಲ್ಲ. ಇದರಲ್ಲಿ ಅನುಭವ ಇರೋರು, ಈಗ ನೀವು ಬುಕ್ಸ್ ಹೇಳಿದರೆ ಬುಕ್ ವಾಕು ಅಥವಾ ಸಾಕಷ್ಟು ಇವಾಗ ನಾವು ಯಾರಿಂದ ಏನು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಿದ್ದಾವೆ. ಸೊ ಅದನ್ನು ನೋಡಿಕೊಂಡು ನಾವು ನೋಟ್ ಮಾಡಿಕೊಂಡು ಅದರಿಂದ ನಾನು ಏನು ತಿಳ್ಕೊಳ್ಬೋದು. ಒಂದು ಯೂಟ್ಯೂಬ್ ಚಾನಲಲ್ಲಿ ನನಗೆ ಒಂದೇ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಅದನ್ನು ನಾನು ಮಾಡಿ ಎಲ್ಲದನ್ನು ನಾವು ಫಸ್ಟ್ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿ ಅದರಲ್ಲಿ ಸಕ್ಸಸ್ ಆಯಿತು ಅಂತಂದರೆ ಆಮೇಲೆ ನಾವು ಅದನ್ನು ಜಾಸ್ತಿ ಮಾಡಬೇಕು. ನಾನೀಗ ಏನು ಮಾಡ್ತಿದ್ದೀನಿ ಅಂದರೆ, ನನ್ನ ಮನೆ ಇರೋದಿಲ್ಲ ಹೊಸಕೆರೆಹಳ್ಳಿ, ನನ್ನ ಟೆರೆಸ್ ಗಾರ್ಡನ್ ಒಂದು 80 ಪಾಟ್ ಇಟ್ಟಿದ್ದೀನಿ. ಸೊ ಅದರಲ್ಲಿ ನಾನು ಹೂವಿನ ಗಿಡಗಳು ಹೆಚ್ಚಿನ ಪಕ್ಷ, ಅದು ನನಗೆ ಆಸಕ್ತಿ ಇತ್ತು. ಆ ಹೂವಿನ ಗಿಡಕ್ಕೆ ಗೊಬ್ಬರ ಏನು ತಂದು ಹಾಕದೇನೆ ಇರೋ ಗೊಬ್ಬರದಲ್ಲಿ ಜಾಸ್ತಿ ಹೂ ಬಿಡಬೇಕು. ಈಗ ಒಂದು ದಾಸವಾಳ ಗಿಡ ನಾರ್ಮಲ್ ಎಲ್ಲರ ಮನೇಲಿ 1-2 ಹೂ ಬಿಡುತ್ತೆ. ನನ್ನ ಗಿಡ ಹತ್ತತ್ರ 8ರಿಂದ 10 ಹೂ ಬಿಡ್ತಾ ಇದೆ ಈಗ. ಆ ರೀತಿಯಲ್ಲಿ ಅದನ್ನು ಸಮೃದ್ಧಿ ಹೇಗೆ ಮಾಡಬೇಕು ಅದನ್ನು ನಾನಂತರ ನಾವು ಕೃಷಿಗೆ ತೊಗೊಂಡ್ರೆ ಸರಿ.
ಹ್ಞೂ
ಈಗ ಒಂದು ಲಿಂಬೆ ಗಿಡ ನಾವು ಹಾಕಿದರೆ ನಾರ್ಮಲಾಗಿ ಒಂದು 20 ಕಾಯಿ ಬಿಡುತ್ತೆ ಅಂದರೆ ನನ್ನ ಗಿಡ 100 ಕಾಯಿ ಬಿಡಬೇಕು. ಆ ರೀತಿ ನಾನು ಮಾಡಬೇಕು.
ಹೌದು
ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅನುಭವ ಏನು ತುಂಬ ಆಗಿಲ್ಲ, ಬಟ್ ಫಸ್ಟ್ ನಾವು ಸ್ಯಾಂಪಲ್ ಟ್ರಯಲ್ ಅಂದರೆ ಒಂದು ಗಿಡ 2 ಗಿಡ ಹಾಕಿ ನಾವು ಟ್ರಯಲ್ ಮಾಡಿ ಅದನ್ನು ಯಾವ ಥರ ಬೆಳೆಸಬೇಕು ಅನ್ನೋದು ನೋಡಿಕೊಂಡು ಅದನ್ನು ನಾವು ಮಲ್ಟಿಪ್ಲಿಕೇಶನ್ ಮಾಡಿಕೊಂಡ್ರೆ ನಾವು ಸಕ್ಸಸ್ ಆಗುತ್ತೆ.
ಹೌದು ಸರ್,
ಆಮೇಲೆ ಮಾರ್ಕೆಟಿಂಗು ಅಷ್ಟೇ, ಅದು ನಾವು ತಿಳ್ಕೊಂಡು ಮಾಡಬೇಕಿದೆ.
ಒಳ್ಳೆ ಒಳ್ಳೆ ಹೌದೌದು.
ಆ ಥರ ನನ್ನ ಕಾನ್ಸೆಪ್ಟ್ ಇರೋದು, ನಾನು ಬೇಸಿಕ್ ನಾವು ಮಲೆನಾಡು ಶೃಂಗೇರಿ ಆ ಕಡೆಯವರು. ಸೊ ಹಂಗಾಗಿ ಅಲ್ಲಿ ಗಿಡ ಮರಗಳು ಬೇಕು ಅಂತ ಮತ್ತು ಬಯಲುಸೀಮೆನೂ ಬೇಕು. ಅಂದರೆ ನಾನು ಎಂಟು ಪ್ಲಾನ್ ಇರೋದು ಉಪ್ಪಿನಕಾಯಿ ಮಾಡಿ ಮಾರಬೇಕಂತ.
ಹ್ಞೂ.
ನಮ್ಮ ಸೇಲ್ಸ್ ಫೀಲ್ಡು ಫುಡ್ ಇಂಡಸ್ಟ್ರಿ ಅದರಿಂದ. ಸೊ ಅದನ್ನು ನಾವು ಒಳ್ಳೆ ಮಾರ್ಕೆಟಿಂಗ್ ಮಾಡ್ಬೋದು ಅಂತ. ಸೊ ಅದಕ್ಕೆ ಬೇಕಾದಂಥ ಒಂದು 10-15 ಥರದ ಗಿಡಗಳನ್ನು ಎಲ್ಲ ನಮ್ಮ ಜಾಗದಲ್ಲೇ ಬೆಳೆದು ಅದನ್ನು ಮಾಡಬೇಕಂತ ಒಂದು ನಿಟ್ಟಿನಲ್ಲಿ ಇವಾಗ ಪ್ಲಾನ್ ಮಾಡಿದ್ವಿ. ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತಾ ಇದ್ದೀವಿ. ನಿಧಾನ ಆದರೂ ಅದು ಸಕ್ಸಸ್ ಆಗಬೇಕನ್ನೋದು ಒಂದು ಪ್ಲಾನಲ್ಲಿದೆ ಅಷ್ಟೇ. ಈ ಥರದ ಅನುಭವಗಳು. ನಾನು ನಿಮ್ಮನ್ನು ಗ್ಲಿರಿಸಿ ಗಿಡ ಕೇಳಿದ್ದೆ, ಆಮೇಲೆ ನೀವು ಸಿಗಲಿಲ್ಲ ಅಂತೇಳಿ ಇನ್ನೊಬ್ರು ನಂಬರ್ ಕೊಟ್ಟರೆ ಅವರು ಇಲ್ಲ ಅಂದರು.
ಓಹೋ,
ಆಮೇಲೆ ನಾನೇ ಬೀಜ ತಗೊಂಬಂದ್ಬಿಟ್ಟು ಗಿಡ ಬೆಳೆಸಿ ರೆಡಿ ಮಾಡ್ತಾ ಇದ್ದೀನಿ.
ಅಷ್ಟೇ, ಸೂಪರ್.
ಬಟ್ ತುಂಬ ಚೆನ್ನಾಗಿ ಬರ್ತಾ ಇದೆ.
ಹೌದು
ಅದೇ ನಾವು ಒಂದು ವಿಜ್ಞಾನಿ ಆಗಬೇಕು, ಆಗ ಮಾತ್ರ ನಾವು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ.
ಹೌದು,
ಯಾರೊಬ್ರು ಏನೋ ಒಂದು ಹೇಳಿದ್ರು ಅಂತ ನಾವು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಷ್ಟೇ.
ಒಳ್ಳೆ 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 ಪಾಯಿಂಟ್.
ಸೊ ಹಿಂಗೆ ನಡೀತಾ ಇದೆ ಅದಷ್ಟೇ. Thank you.
Thank you sir.
ಇಲ್ಲಿ ಸೇರೋರೆಲ್ಲ ಒಂದು ಅಂದರೆ ಒಂದು ಮಿಡ್ಲ್ ಏಜ್ ದಾಟಿದವರು ಅಥವಾ ಅದ್ರ ಮೇಲಿನವರು. ನೀವು ಸಣ್ಣವರಿರುವಾಗ, ನೀವು ದೊಡ್ಡವ್ರಿಗೆ ಹೋದಾಗ ಹೊಲ ಗಿಲ ನೋಡಿಕೊಂಡು ನಿಮ್ಗೆ ಆ ರೀತಿ ಆಸಕ್ತಿ ಬಂತು. ಈಗ ನಮ್ಮ ಮುಂದಿನ ಜನ್ರೇಷನ್ ಏನು ಅಂತ
ಹಾಂ, ಹೌದು ಸರ್, ಹೌದು ಹೌದು.
ಈಗ ಇಲ್ಲಿ ಸೇರಿರೋರೆಲ್ಲ ಮಧ್ಯವಯಸ್ಕರೇ, ಅದಕ್ಕೆ ಮೇಲಿನವರೇ. ಬಟ್ ಮಕ್ಕಳಿಗೆ ಅದರಲ್ಲಿ ಆಸಕ್ತಿ ಮೂಡಬೇಕಲ್ಲ.
ತುಂಬ ಒಳ್ಳೆ ಪ್ರಶ್ನೆ ಸರ್. ನಾನು ಅದನ್ನು ಹೆಂಗೆ ಅನ್ಕೋತಾ ಇದ್ದೀನಿ ಅಂದರೆ, ಹೈಡ್ರೋಪೋನಿಕ್ಸ್ ಅಂತ ಏನು ನಾ ಮಾಡ್ತಿದ್ದೀನಲ್ಲ ಸರ್ ಬೆಂಗಳೂರಲ್ಲಿ, ಅಲ್ಲಿ ತುಂಬ ಸಣ್ಣ ಸಣ್ಣ ಹುಡುಗರು. ಈಗ ಮೊನ್ನೆ ಒಬ್ಬನು ಭಾರ್ಗವ್ ಅಂತ, ಅವನು 9th ಅಲ್ಲ 10th ಏನೋ ಇದ್ದಾನೆ, ಅವನೊಂದು ಪ್ರಾಜೆಕ್ಟ್ ಮಾಡ್ತಿದ್ದಾನೆ. ಅದು ಹೈಡ್ರೋಪೋನಿಕ್ಸ್ ಅವನಿಗೆ ಸುಲಭ, ಯಾಕಂದ್ರೆ ಮಣ್ಣಿಲ್ಲ ಅಲ್ಲಿ, ಮಣ್ಣು ರಹಿತ ಕೃಷಿ ಅದು. ಆದರೆ ಅವನು ಬೆಳೀತಾ ಇದ್ದಾನೆ, ಇಂಡೋರ್ ಮಾಡ್ತಿದ್ದಾನೆ, ಅಂದರೆ ಮನೆಯೊಳಗೆ ಲೈಟ್ ಹಾಕಿ ಬೆಳೀತಾ ಇದ್ದಾನೆ. ಸೊ ಅದು ಅವನಿಗೆ ಖಂಡಿತ ಮುಂದೆ ಅವನಿಗೆ ದೊಡ್ಡವನಾದಮೇಲೆ ಏನೋ ಒಂದು ಮಾಡ್ತಾನೆ ಅವನು ಕೃಷಿಯಲ್ಲಿ. ಅವನು ಮಾಡಿಲ್ಲ ಅಂದರೂ ಒಂದು 10 ಜನದಲ್ಲಿ ಒಂದು 5 ಜನ ಆದರೂ ಮಾಡ್ತಾರೆ ಅಂತ ನನಗೆ ಆಶಾಭಾವನೆ ತುಂಬ ಇದೆ. ಅದಕ್ಕೆ ಹೈಡ್ರೋಪೋನಿಕ್ಸ್ ಸಹಕಾರಿ ಆಗ್ತಿದೆ ಅಂತ ಅನಿಸ್ತಾ ಇದೆ. ಅಥವಾ ನನ್ನ ಫ್ರೆಂಡ್ ಇದ್ದಾರೆ, ಕರಡಿ ಅಂತ, ಶಿವ ಕರಡಿ ಅಂತ, ಅವ್ರ ಮಕ್ಕಳೆಲ್ಲ ಅಲ್ಲಿ ತೋಟಕ್ಕೆಲ್ಲ ಬರ್ತಾ ಇರ್ತಾರೆ. ಅವನ ಮಗ ಹಾವೆಲ್ಲ ಹಿಡಿತಾನೆ. ಅಂದರೆ ನನಗನ್ಸುತ್ತೆ ಎಲ್ಲ ಕಾಲದಲ್ಲಿನೂ ಎಲ್ಲ ಥರ ಇಂಟ್ರೆಸ್ಟ್ ಇರೋರು ಇರ್ತಾರೆ. ಮೊದಲು ಇದ್ದರು ಈಗೂ ಇದ್ದಾರೆ. ಮೊದಲು ನನ್ನ ಸಹಪಾಠಿಗಳೆಲ್ಲರೂ ರೈತರಾಗಿಲ್ಲ. ಸೊ ಎಷ್ಟೋ ಜನ ಬೇರೆ ಬೇರೆ ಕಂಡ್ಕೊಂಡಂಗೆ ಈಗಲೂ ಕೂಡ ರೈತರ ಅಥವಾ ಅದ್ರ ಬೆನ್ನು ಹತ್ತಿ ಹೋಗೋರು ಇದ್ದಾರೆ ಅಂತ ನನಗೆ ಅನ್ಸುತ್ತೆ ಸರ್.
ಜೊತೆಗೆ ಇನ್ನೊಂದು ಪ್ರಶ್ನೆ, ಈಗ ಇಲ್ಲಿರೋರೆಲ್ಲ ಸಿಟಿ ಓರಿಯೆಂಟೆಡ್ಡು.
ಹಾಂ
ಈಗ ಇಲ್ಲಿ ನೀವು ಏನೇನು ಮಾಡ್ತೀರೋ ಅದು ಅಲ್ಲಿ ರೈತರಿಗೂ ಸ್ಥಳೀಯ ರೈತರಿಗೂ ಮುಟ್ಟಬೇಕು. ಆ ಥರನೂ ಒಂದು ಏನಾದ್ರು ಪ್ರೋಗ್ರಾಮ್ ಯೋಚನೆ ಮಾಡಿ ಮುಂದೆ.
ಹಾಂ, ಅದನ್ನು ನಾನು ಯೂಟ್ಯೂಬ್ ಮೂಲಕ ಅದನ್ನ ತಲುಪೋಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಸರ್. ಈಗ ಹೈಡ್ರೋಪೋನಿಕ್ಸ್ ಬಗ್ಗೆ ನಾನು ಎಷ್ಟೋ ಜನರಿಗೆ ಹೇಳ್ತೀನಿ, ಅಂದರೆ ವೀಡಿಯೋ ಮಾಡಿದಾಗ ತುಂಬ ಜನ ಅದ್ರ ಬಗ್ಗೆ ಆಸಕ್ತಿ ವಹಿಸ್ತಿದ್ದಾರೆ, ನನಗೆ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ, ನಿನ್ನ ಟ್ರೈನಿಂಗ್ ಬರ್ತಿದ್ದಾರೆ, ಎಷ್ಟೋ ಜನ ಕಲ್ತುಕೊಂಡು ಮಾಡ್ತಾಯಿದ್ದಾರೆ. ಈಗ ಹಸುವಿಗೆ ಹುಲ್ಲು ಮಾನವರು ಕೂಡ ಹುಲ್ಲನ್ನು ಬೆಳೆಸ್ಬೋದು ವರ್ಟಿಕಲ್ ಆಗಿ ಹೈಡ್ರೋಪೋನಿಕ್ಸ್ ಮೆಥಡಲ್ಲಿ. ಅದನ್ನು ಕೂಡ ನಾನು ಹೇಳಿದ್ದೀನಿ, ಎಷ್ಟೋ ಜನ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಆ ಥರ ಹಳ್ಳಿಗಳಿಗೂ ತಲುಪ್ತಾ ಇದೆ ಅಂತ ಅನಿಸ್ತಾ ಇದೆ.
ಬಟ್ ಈಗ ನಾವು ಮಾತಾಡ್ತಿರೋದು, ಇಲ್ಲೆಲ್ಲ ಕೂತಿರೋರು ಮಾತಾಡ್ತಿರೋದು ನಮ್ಮ ಮಟ್ಟದಲ್ಲಿ.
ಹೌದು ಹೌದು ಹೌದು.
ಆದರೆ ನಾವು ಕೃಷಿಕರಲ್ಲ. ಕೃಷಿಕರಿಗೂ ಏನಾದ್ರು ಅನುಕೂಲವಾಗೋ ಥರ ಏನಾದ್ರು ಮಾಡಿದರೆ ಒಳ್ಳೆಯದು ಅಂತ.
ಹಾಂ, ಅದೇ ಸರ್, ಆ ಯೂಟ್ಯೂಬ್ ಮೂಲಕ ಅದು ಹೋಗ್ತಾ ಇದೆ ಅಂತ ನನಗನ್ಸುತ್ತೆ.
ಸರ್ ನಮಸ್ಕಾರ. ಇವಾಗ ನೀವು ಹೈಡ್ರೋಫೋನಿಕ್ಸ್ ಯೂಸ್ ಮಾಡ್ತಾ ಇದ್ದೀರಾ. ಸೊ ನೆಕ್ಸ್ಟ್ ಫ್ಯೂಚರ್ ಇಂಪ್ಲಿಮೆಂಟೇಷನ್ ಅದರಿಂದ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಹೈಡ್ರೋಫೋನಿಕ್ಸಲ್ಲಿ?
ಯಾವುದು?
ಸೊ ಇವಾಗ ವಿತೌಟ್ ವಾಟರ್ ಆ ಥರ ಮತ್ತೆ ಫ್ಯೂಚರ್ ಇಂಪ್ಲಿಮೆಂಟೇಷನ್ ಏನಾದರೂ ಪ್ಲ್ಯಾನ್ ಇದೆಯಾ ನಿಮ್ಮದು ಅದರಲ್ಲಿ?
ಹಾಂ,
ಹಾಂ.
ಹೈಡ್ರೋಪೋನಿಕ್ಸ್ನಲ್ಲಿ ಅದೇ ನಾನು ಅಲ್ಲಿ ಸದ್ಯಕ್ಕೆ ಏನು ಮಾಡ್ತಿಲ್ಲ ಊರಲ್ಲಿ, ಯಾಕಂದರೆ ಅದು ಸದ್ಯಕ್ಕೆ ಬೆಂಗಳೂರಲ್ಲೇ ಅದು ಒಂಥರ ರೆಲೆವೆಂಟ್ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅಲ್ಲಿ ಕೂಡ ನಾನು ಮುಂದೆ ಒಂದು ದಿವಸ ಹೋಗಿ ಸೆಟ್ಲ್ ಆದಮೇಲೆ ಪಾಲಿಹೌಸ್ ಒಂದು ಕ್ವಾರ್ಟರ್ ಏಕರ್ ಪಾಲಿಹೌಸ್ ಮಾಡಿ ನನ್ನ ಸ್ಯಾಂಕ್ಷನ್ ಆಗಿತ್ತು ಅದು.
ಹ್ಞೂ.
ಅಲ್ಲಿ ಅರಿಶಿನ ಶುಂಠಿ ಬೆಳೆಯೋ ಪ್ಲ್ಯಾನ್ ಇದೆ. ಯಾಕಂದರೆ ಅಲ್ಲಿ ಶುಂಠಿಗೆ ತುಂಬ ಖರ್ಚು ಮಾಡ್ತಾರೆ, ಮಣ್ಣಲ್ಲಿ ಖರ್ಚು ಮಾಡಿ ತುಂಬ ಕೆಮಿಕಲ್ಸ್ ಹಾಕ್ತಾರೆ. ಸೊ ಆ್ಯಂಟಿ ಫಂಗಸ್ಸು ಹೆಂಗೆ ಫಂಗಸ್ ನಿರ್ವಹಣೆ ಮಾಡೋಕೆ ಗೊತ್ತಾಗ್ತಿಲ್ಲ. ಸೊ ಅದನ್ನೆಲ್ಲನೂ ನಾನು ಮಾಡಿ ಅಷ್ಟು ಜನರಿಗೆ ಅಲ್ಲಿ ಒಂದು ಕಲಿಯೋರು ಇದ್ದರೆ ಕಲಿಸ್ಕೊಳ್ಳೋಣ ಅಂತ ಅನಿಸುತ್ತೆ, ಮಾಡಬೇಕು ಮುಂದಿನ Plan.
Thank you.
ಈಗ ಶುಂಠಿ, ಆಮೇಲೆ ಈ ಶುಂಠಿ ಅಂದರೆ ನೀವು
ಹಾಂ ಸರ್, ಜಿಂಜರ್.
ಶುಂಠಿ ಅದನ್ನು ಬೆಳೆಯೋದಕ್ಕೆ ಈ ಇವ್ರು ಹೇಳಿದ್ರಲ್ಲ ಶೃಂಗೇರಿ ಆ ಥರದಲ್ಲಿ ಅಲ್ಲೆಲ್ಲ ಕೇರಳದವ್ರು ಬಂದು ಬೆಳೀತಾಯಿದ್ರು.
ಹಾಂ, ಹೌದು
ಬೆಳೆದು ಒಂದು 5 ವರ್ಷ 10 ವರ್ಷ ಆಮೇಲೆ ಬಿಟ್ಕೊಟ್ಟು ಹೋಗ್ಬಿಡ್ತಾಯಿದ್ರು.
ಹೌದು
ಭೂಮಿ ಹಾಳು ಮಾಡೋ.
ಅಷ್ಟೊತ್ತಿಗೆ ಭೂಮಿ ಹಾಳಾಗ್ತಿತ್ತು.
ಹೌದು ಹೌದು
ಆಮೇಲೆ ಅಲ್ಲಿ ಕೂಡ ಈಗ ಒಬ್ಬವನು ಕೇರಳದಿಂದ ಬಂದವನು ಅಲ್ಲಿ ಇಲೆಕ್ಷನ್ ನಿಲ್ಲುವಷ್ಟು ಮಟ್ಟಿಗೆ ಅಲ್ಲಿ ಜನಸಂಖ್ಯೆ ಬೆಳೀತು. ಅವರು ಬರೋದೇ ಅದಕ್ಕೆ ಮರ ಕಡಿಯೋದಕ್ಕೆ, ತೆಂಗಿನ ಮರ ಕಡಿಯೋದು, ನೀಟಾಗಿ ಕಡಿಯೋದು, ಬೇರೆ ಮರನೂ ಕಡಿಯೋದು.
ಹೌದು.
ಅಲ್ಲೆಲ್ಲ ಮಲೆನಾಡಲ್ಲಿ ಮರ ಕಡಿಯೋದಕ್ಕೆ ನಮ್ಮಲ್ಲಿ ನೋವಿಲ್ಲ.
ಹ್ಞೂ,
ಕೇರಳದಿಂದ ಬರ್ತಾರೆ, ಇಲ್ಲಿ ಸೆಟ್ಲ್ ಆಗ್ತಾರೆ, ಈ ಅರಿಶಿನ ಇವನ್ನೆಲ್ಲ ಬೆಳೀತಾರೆ, ನಮ್ಮ ಜಮೀನು ಹಾಳು ಮಾಡಿಬಿಟ್ಟು ನಮ್ಮ ಕೈ ಕೊಟ್ಟು ಹೋಗ್ಬಿಡ್ತಾರೆ.
ಹೌದು ಹೌದು
ಅದ್ರ ಬಗ್ಗೆ ಜಾಗೃತಿನೂ ಮೂಡಬೇಕಾಗಿದೆ ಜನರಲ್ಲಿ.
ಹೌದು, ನಿಜ.
ಸೊ ಇದು ತುಂಬ thank you ಒಂದು
ಎಷ್ಟೊಂದು ಜನ ಬಂದ್ರಿ.
ಪ್ರೋಗ್ರಾಮ್ ಅರೇಂಜ್ ಮಾಡಿದ್ದಕ್ಕೆ. ಸರ್, ನನಗೆ ಇತ್ತೀಚೆಗೆ ಅವರು ಇವ್ರದ್ದು ಬುಕ್ ಬಂದ ಮೇಲೇ ನಾನು ಅವ್ರನ್ನ ಪ್ರೊಫೈಲ್ನ ನೀಟಾಗಿ ನೋಡಿದ್ದು.
ಫೋಟೋ ತಗೊಂಡು ಫೋಟೋ.
ಬುಕ್ಸ್ ಲೋಕ ಅಂದ್ಬಿಟ್ಟು ಒಂದು ಇದು ಮಾಡಿಕೊಂಡು ಎಲ್ಲ ಒಳ್ಳೊಳ್ಳೆ ಕನ್ನಡ ಮಕ್ಕಳಿಗ ಪುಸ್ತಕಗಳನ್ನೆಲ್ಲ ತುಂಬ ನಾವು ಅವ್ರ ಹತ್ರ ತೊಗೊಂಡಿದ್ದೀವಿ.
ಹೌದು,
ಸೊ ವೆರಿ ಗುಡ್ ಕೊಲಾಬ್ರೇಷನ್ಸು. ಈ ಥರದ್ದೊಂದು ಪ್ರೋಗ್ರಾಮ್ಸು ಜಾಸ್ತಿ ಆಗಬೇಕು. ಜೊತೆಗೆ ನನಗೆ ದೇಸಿ ಶಾಪ್ ಇದೆ, ಫಸ್ಟ್ ಟೈಮ್ ಬಂದಿದ್ದು, ನೋಡ್ತೀನಿ ಏನೇನಿದೆ ಇಲ್ಲಿ ಅಂತ ಅಂದ್ಬಿಟ್ಟು. So it will be very good collaborations. ಈ ಥರದ್ದು ಇನ್ನೂ ಹೆಚ್ಚಿಗೆ ಪ್ರೋಗ್ರಾಮ್ಗಳು ಬರಲಿ ಸರ್. ಫಸ್ಟು ಒಂದು ಮಾಡಿದ್ರಿ ಅಂತ ಹೇಳಿದ್ರಿ, ಅದು ಒಂದು ಪ್ರೋಗ್ರಾಮು ಪರ್ಮಾಕಲ್ಚರ್ ಬಗ್ಗೆ.
ಪರ್ಮಾಕಲ್ಚರ್ ಬಗ್ಗೆ
ಅಲ್ಲ, ಅವ್ರಿಗೂ thanks ಹೇಳಬೇಕು, ಇಷ್ಟೆಲ್ಲ ಅನುಕೂಲ ಮಾಡಿಕೊಡ್ತಾ
ಹಾಂ, ಅದೇ ಅದೇ
ದೇಸಿ ಅವರು ಈ ಕಾರ್ಯಕ್ರಮ ನಾವು ಕೃಷಿ ಪುಸ್ತಕ ಮಾಡ್ತೀವಿ ಮಾಡಿ ಸರ್, ನಮ್ಮ ಸಬ್ಜೆಕ್ಟ್ ಅದು ಒಂದು.
ಇದ್ದೀರಾ ನಮಗೆ.
ಹೌದೌದು
ಸೊ ದೇಸಿಯ ಸಪೋರ್ಟ್ ಇಲ್ಲ ಅನ್ನೋದಿದ್ರೆ
ಹೌದೌದು, ಅದೇ sir.
Thank you.
ಅದು ಸಾಧ್ಯನೇ ಆಯ್ತು.
Thank you madam.